ಜನರ ಮನಸ್ಸಲ್ಲಿ ಜಾಗ ಪಡೆಯೋಕ್ಕೆ, ಜನರ ಕೈಯಿಂದ ಜೈಕಾರ ಹಾಕಿಸ್ಕೊಳ್ಳೋಕೆ ಅದೇನೋ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕಂತೆ. ಆದರೆ ಇಲ್ಲೊಬ್ಬ ತಾನು ಹೇಗಿದ್ದಾನೋ ಹಾಗೇ ಇದ್ದು ತನ್ನಲ್ಲಿರುವ ಟ್ಯಾಲೆಂಟಿಂದ ಇವತ್ತು ಕರ್ನಾಟಕದ ದೊಡ್ಡ ಆಸ್ತಿಯಾಗಿ ನಿಂತಿದ್ದಾನೆ. ಅದ್ಯಾರಪ್ಪ ಅಂತ ಪುಣ್ಯಾತ್ಮ, ಅದ್ಯಾರಪ್ಪ ಅಷ್ಟೊಂದು ಫೇಮಸ್ ಆಗಿರೋದು ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಮಂಡ್ಯ ಜಿಲ್ಲೆಯ ಮಳವಳ್ಳಿಯ ಗಿಲ್ಲಿ ನಟ. ಗಿಲ್ಲಿ ಬಗ್ಗೆ, ಅವನು ನಡೆದು ಬಂದ ದಾರಿ ಬಗ್ಗೆ, ಬಿಗ್ ಬಾಸಲ್ಲಿ ಅವನು ಮಾಡಿರುವಂತಹ ಮ್ಯಾಜಿಕ್ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಿಮಗೆಲ್ಲ MANGALURU BUNS YouTube ಚಾನಲ್ಗೆ
ಸ್ವಾಗತವು ನಿಮಗೆ, ಸ್ವಾಗತವು ತಮಗೆ, ಸ್ವಚ್ಛಂದ ಸುಂದರ ಸಭೆಗೆ.
ಇಷ್ಟೆಲ್ಲ ಜನರ ಮನಸ್ಸಲ್ಲಿ ಜಾಗ ಸಂಪಾದನೆ ಮಾಡಿ ಜನರ ಪ್ರೀತಿನ ಸಂಪಾದನೆ ಮಾಡಿರುವಂಥ ಗಿಲ್ಲಿ ನಡೆದಿದ್ದು ಮುಳ್ಳಿನ ಹಾದಿ. ಚಿಕ್ಕ ವಯಸ್ಸಿಗೆ ಮನೆ ಬಿಟ್ಟು ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಶೆಟ್ ಬಾಯ್ ಆಗಿ ಕೆಲ್ಸಕ್ಕೆ ಸೇರಿಕೊಂಡು ಅಲ್ಯಾರು ಕರೆಕ್ಟಾಗಿ ನನ್ನ ನಡೆಸ್ಕೋತಾ ಇಲ್ಲ ಅಂತ ಮತ್ತೆ ಊರಿಗೆ ಹೋಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿ ವೀಡಿಯೋಸಿಂದ ವೈರಲ್ ಆಗಿ ಅಲ್ಲ ಅಲ್ಲ ಜನನ ಸಂಪಾದನೆ ಮಾಡಿ ಮತ್ತೆ ಬೆಂಗಳೂರಿಗೆ ಬಂದು ಕಾಮಿಡಿ ಕಿಲಾಡಿಗಳು ಅಂತ ಶೋ ಅಲ್ಲಿ ಕಂಟೆಸ್ಟೆಂಟ್ ಆಗಿ ಅಲ್ಲಿಂದ ಭರ್ಜರಿ ಬ್ಯಾಚುಲರ್ಸು ಮತ್ತೆ ಅಲ್ಲಿಂದ ಡಿ ಕೆ ಡಿ ಅಂತ ಶೋಗಳ ಮೇಲೆ ಶೋಗಳನ್ನ ಮಾಡ್ತಾ, ಅಬ್ಬಾ ನನಗೆ ಸುಸ್ತಾಯಿತು. ಅಷ್ಟೆಲ್ಲ ಇದೆಯಪ್ಪ ಜರ್ನಿ. ಅದನ್ನೆಲ್ಲ ದಾಟ್ಕೊಂಡು ಇವಾಗ ಬಿಗ್ ಬಾಸ್ಗೆ ಬಂದು ಇನ್ನೂ ಜಾಸ್ತಿ ಜನರ ಗೌರವನ ಸಂಪಾದನೆ ಮಾಡಿದ್ದಾನೆ. ಇವಾಗ ಕಾಮಿಡಿ ಅಂದ್ರೇನೆ ಗಿಲ್ಲಿ, ಗಿಲ್ಲಿ ಅಂದ್ರೇನೆ ಜನ ಎಲ್ಲ ಹೇಳೋವರೆಗೂ ಮಾಡಿದ್ದಾನೆ.
I avoid. But violence likes me. I can't avoid.
ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇವನ್ ಸರಿಸಾಟಿಯಾಗಿ ಯಾರೂ ಇಲ್ಲ ಅಂತ ಜನರೆಲ್ಲ ಮಾತಾಡ್ತಾ ಇದ್ದಾರೆ. ಇವನ್ ಬಗ್ಗೆ ಮಾಡಿರೋ ಅಷ್ಟು ವೀಡಿಯೋಸು, ಇವನ್ ಬಗ್ಗೆ ಮಾಡಿರೋ ಅಷ್ಟು ಸಪೋರ್ಟು ಕಳೆದ ಹನ್ನೆರಡು ವರ್ಷದ ಬಿಗ್ ಬಾಸ್ ಇತಿಹಾಸದಲ್ಲಿ ಯಾರಿಗೂ ಕೂಡ ಸಿಕ್ಕಿಲ್ಲ, ಯಾರಿಗೂ ಕೂಡ ಅಷ್ಟು ಸಪೋರ್ಟ್ನ ಮಾಡೇ ಇಲ್ಲ. ಇದು ಜನರಿಂದ ತೀರ್ಮಾನ ಆಗಿ ಜನರೇ ಸ್ವತಃ ಇಷ್ಟಪಟ್ಟು ಗಿಲ್ಲಿನೇ ವಿನ್ ಆಗಬೇಕು, ಗಿಲ್ಲಿನೇ ಟೈಟಲ್ ಕಾರ್ಡ್ ವಿನ್ನರ್ ಆಗಬೇಕು ಅಂತ ಜನ ಎಲ್ಲ ಇವಾಗಲೇ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
Vote for Gilli, vote for Gilli.
Election ಗೆಲ್ಲಕ್ ಬೇಕಾಗಿರೋದು ಕಲರ್ ಅಲ್ಲ, ಕದರ್.
ಎಲೆಕ್ಷನ್ ಗೆಲ್ಲಕ್ ಬೇಕಾಗಿರೋದು ಕದರಲ್ಲ, ಕಾಸು.
ಹೇ, ನಿನ್ನ ಹತ್ರ ಕಾಸಿರ್ಬೋದು, ನಮ್ಮ ಹತ್ರ ಬಾಸ್ ಇದಾರೆ. ಏ
Vote for Gilli, vote for Gilli.
ಇನ್ನು ಇದನ್ನು ಮುಂದುವರೆದು ಹೇಳೋದಾದರೆ, ಜನರೆಲ್ಲ ಬಿಗ್ ಬಾಸ್ ನೋಡ್ತಾ ಇರೋದೇ ಗಿಲ್ಲಿಗೋಸ್ಕರ, ಗಿಲ್ಲಿ ಮಾತಾಡುವಂಥ ಮಾತುಗಳನ್ನು ಕೇಳೋಗೋಸ್ಕರ, ಗಿಲ್ಲಿ ಮಾಡುವಂಥ ಕಾಮಿಡಿನ ನೋಡೋಗೋಸ್ಕರ ಅಂತ ಕೆಲವೊಂದು ಕಡೆ ಮಾತಾಡ್ತಾ ಇದ್ದಾರೆ. ಈ ಸಲ ಬಿಗ್ ಬಾಸಲ್ಲಿ ಗಿಲ್ಲಿ ಇಲ್ಲ ಅಂದಿದ್ರೆ ಏನಾಗ್ತಿತ್ತು?
Gilli
ಎಲ್ಲೆಲ್ಲೂ ಇದ್ದಾನೆ, ಅವನಿಲ್ಲದ ಸ್ಥಳವೇ ಇಲ್ಲ.
ಅಲ್ಲಿಯೂ ಇರುವನು, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ, ನನ್ನಲ್ಲಿಯೂ ಇದ್ದಾನೆ.
ನಿನ್ನಲ್ಲಿ.
ಈ ಸಲ ಬಿಗ್ ಬಾಸಲ್ಲಿ ಗಿಲ್ಲಿ ಇಲ್ಲ ಅಂದಿದ್ರೆ ಏನಾಗ್ತಿತ್ತು ಕತೆ? ಜನ ಎಲ್ಲ ಬಿಗ್ ಬಾಸ್ ಅನ್ನೋ ಶೋನೇ ಮರಿತಾ ಇದ್ರು ಅಂತಾನೂ ಕೂಡ ಜನ ಮಾತಾಡ್ತಾ ಇದ್ದಾರೆ. ಜನರಿಂದ ಇಷ್ಟೆಲ್ಲ ಸಪೋರ್ಟು, ವೋಟಿಂಗ್ ಬೂತು ಕಿತ್ತೋಗೋವರೆಗೂ ವೋಟಿಂಗು, ಇವನಿಗೆ ಸಿಗ್ತಾ ಇರುವಂಥ ಸಪೋರ್ಟ್ನೆಲ್ಲ ನೋಡಿಬಿಟ್ಟು ಕಲರ್ಸ್ ಅವರು ತಮ್ಮ ಕೋಟಾದಲ್ಲಿ ಧ್ರುವಂತ್ಗೆ ಕಿಚ್ಚನ ಚಪ್ಪಾಳೆ ಕೊಟ್ಟರು ಅಂತ ರೀಲ್ಸಲ್ಲಿ ತುಂಬ ಜನ ಮಾತಾಡ್ತಾ ಇದ್ದಾರೆ. ನಿಜಾನೂ ಇರ್ಬೋದು ಗುರು. ಕಳೆದ ಹನ್ನೊಂದು ಸೀಸನ್ಗಳಲ್ಲಿ ಮತ್ತೆ ಇದು ಹನ್ನೆರಡನೇ ಸೀಸನ್ ಹಿಡ್ಕೊಂಡು ಕಿಚ್ಚನ ಚಪ್ಪಾಳೆಗೆ ಇದ್ದಂಥ ಮರ್ಯಾದೆ, ಕಿಚ್ಚ ಸುದೀಪ್ ಅವ್ರ ಮೇಲೆ ಇದ್ದಂಥ ಒಂದಷ್ಟು ರೆಸ್ಪೆಕ್ಟು, ಇದೆಲ್ಲವೂ ಕೂಡ ಒಂದೇ ಎಪಿಸೋಡಲ್ಲಿ ನಿರ್ನಾಮ ಮಾಡಿದ್ರು ಅಂತ ಕಲರ್ಸ್ ಅವ್ರಿಗೆ ಶಿಕ್ಷಕರೆಲ್ಲ ರೀಲ್ಸ್ ಮಾಡಿ ಬೈತಾ ಇದ್ದಾರೆ. ಕಿಚ್ಚನ ಚಪ್ಪಾಳೆಗಿದ್ದಂಥ ಗತ್ತು ಗಾಂಭೀರ್ಯ ಅದನ್ನು ಯಾವುದೋ ಧ್ರುವಂತ್ ಅವ್ರಿಗೆ ಕೊಟ್ಟು, ಅದನ್ನು ಯಾವುದೋ ಅಶ್ವಿನಿ ಅವ್ರಿಗೆ ಕೊಟ್ಟು ಹಾಳು ಮಾಡಿದ್ರು ಅಂತ ಜನ ಎಲ್ಲ ಕೇಕೆ ಹಾಕ್ತಾ ಇದ್ದಾರೆ. ಜನ ನೋಡಿರೋ ಬಿಗ್ ಬಾಸ್ ಪ್ರಕಾರ, ಜನರ ಮನಸ್ಸಲ್ಲಿರೋ ಪ್ರಕಾರ ಗಿಲ್ಲಿನೇ ಸೀಸನ್ನ ಕಿಚ್ಚನ ಚಪ್ಪಾಳೆ ತಗೋಬೇಕಾಗಿತ್ತು. ಅಷ್ಟೊಂದು ಜನನ ಎಂಟರ್ಟೈನ್ ಮಾಡಿದ್ದಾನೆ, ಅಷ್ಟೊಂದು ಮನೇಲಿರೋರ್ಗೂ ಕೂಡ ಎಂಟರ್ಟೈನ್ ಮಾಡಿದ್ದಾನೆ. ಅದೆಲ್ಲವೂ ಕೂಡ ಕಿಚ್ಚ ಸುದೀಪ್ ಅವ್ರಿಗೂ ಗೊತ್ತಿದ್ರೂ ಕೂಡ ಅವ್ರೇನಕ್ಕೆ ಈ ಥರ ಮಾಡಿದ್ರು? ಧ್ರುವಂತ್ ಅವ್ರಿಗೆ ಯಾಕೆ ಸೀಸನ್ನ ಕಿಚ್ಚನ ಚಪ್ಪಾಳೆ ಕೊಟ್ಟರು? ಇದು ಬಂದ್ಬಿಟ್ಟು ಹನ್ನೆರಡು ಸೀಸನ್ಗಳಲ್ಲಿ ಮೊದಲನೇ ಸಲ ಸೀಸನ್ನ ಕಿಚ್ಚನ ಚಪ್ಪಾಳೆ ಕೊಡ್ತಾ ಇರೋದು. ಅದು ಜಾಸ್ತಿ ಎಂಟರ್ಟೈನ್ ಮಾಡಿ ಬಿಗ್ ಬಾಸ್ ಶೋನ ಟಿ ಆರ್ ಪಿಲಿ ಟಾಪ್ ಲೆವೆಲಿಗೆ ತಗೊಂಡು ಬಂದು, ಬಿಗ್ ಬಾಸ್ ಶೋ ಅಷ್ಟೇ ಅಲ್ಲದೆ ಕಲರ್ಸ್ ಕನ್ನಡ ಚಾನಲ್ನು ಕೂಡ ಟಿ ಆರ್ ಪಿಲಿ ಟಾಪ್ ಒನ್ಗೆ ತಗೊಂಬರುವಂಥ ಕೆಲಸ ಮಾಡಿದ್ದು ಗಿಲ್ಲಿ ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ಇದರಿಂದ ಕಿಚ್ಚ ಸುದೀಪ್ ಅವ್ರ ಮೇಲಿದ್ದಂಥ ಮರ್ಯಾದೆ ಕೂಡ ಹೋಯ್ತು ಅಲ್ವೇ?
ಇನ್ನು ತಿಂದಾಕ್ತೀನಿ ಅವನ್ನ.
ಮಾಡ್ಬೇಕು.
ಇನ್ನು ಎರಡು ಅವನು ಕೆಮ್ಮಬಾರ್ದು ನಾನು.
ನಂದೊಂದು ಕಿತ್ಕೊಳಕ.
ಇನ್ನು ಗಿಲ್ಲಿನ ವಿನ್ ಮಾಡಿಲ್ಲ ಅಂದರೆ ಬಿಗ್ ಬಾಸ್ ಎಲ್ಲ ಸುಳ್ಳು, ಬಿಗ್ ಬಾಸ್ ಅನ್ನೋದು ಒಂದು ಸ್ಕ್ರಿಪ್ಟೆಡ್ ಶೋ, ಇದೊಂದು ಕ್ರಿಂಜ್ ಆ್ಯಕ್ಟಿವಿಟಿ, ನೆಕ್ಸ್ಟ್ ಸೀಸನ್ನಿಂದ ನಾವ್ಯಾರೂ ಕೂಡ ಬಿಗ್ ಬಾಸ್ನ ನೋಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಭಿಮಾನಿ ದೇವರುಗಳೆಲ್ಲ ಹೇಳ್ತಿದ್ದಾರೆ. ಇನ್ನು ವಿನ್ನರ್ ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಎರಡು ದಿವಸ ಅಷ್ಟೇ ಬಾಕಿ ಇರೋದು. ಎರಡು ದಿವಸ ವೇಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ವೇಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಇದೇ ರೀತಿ ಟ್ರೆಂಡಿಂಗ್ ಟಾಪಿಕ್ಗಳ ಬಗ್ಗೆ ವೀಡಿಯೋನ ತಗೊಂಡು ಬರ್ತೀನಿ. ಮತ್ತು ನಮ್ಮ ನಾಯಿ ಸತೀಶ್ ಅಣ್ಣ, dog Satish, the international celebrity, ಸೆಲೆಬ್ರಿಟಿಗಳ celebrity, ಏನು ಗುರು ಎಷ್ಟೊಂದು ಹೆಸರುಗಳು ಈ ಅಪ್ಪಂಗೆ. ಅವನ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅರ್ದು ಊರು ಬಾಗಿಲು ಮಾಡೋದಿದೆ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾಯಿ ಸತೀಶ್ ಅಣ್ಣನ ಬಗ್ಗೆ ತಗೊಂಡು ಬರ್ತೀನಿ.